ಅಬ್ಬಬ್ಬ ಅಂದ್ರೆ ಎಲ್ಲರೂ ಮಾತಾಡಿರ್ತಾರೆ. ಮತ್ತೆ KUWJ ಅವರೆಲ್ಲ ವೇದಿಕೆಗೆ ನುಗ್ಗಿ ಅವರಿಗೆ ಸನ್ಮಾನ ಮಾಡಿ ಇಡೀ ವೇದಿಕೆ ದಿಕ್ಕಾಪಾಲಾಗಿ ಹೋಗಿ ಆ ನಂತರದಲ್ಲಿ ಸಾಧ್ಯವೇ ಇಲ್ಲದಂತಹ ಒಂದು ಅಪರೂಪದ ದೃಶ್ಯ ಇದು. ಏನಂತಂದ್ರೆ, ಯಾರು ತಮಗೆ ಏನು ಬೇಕು ಅಂತ ಹಕ್ಕೊತ್ತಾಯವನ್ನ ಯಾವಾಗಲೂ ಮಂಡಿಸ್ತಿರ್ತಾರೆ ಅವರು, ಮತ್ತೆ ಆ ಹಕ್ಕೊತ್ತಾಯವನ್ನ ದಾರಿ ಮಾಡಿಕೊಟ್ಟು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟು ಈಡೇರಿಸಬೇಕಾದವರು ಇಬ್ಬರು ಅಕ್ಕಪಕ್ಕ ಕುಳಿತಿದ್ದಾರೆ. ಬಹುಶಃ ಇದು ಇಡೀ ಇಂಡಿಯಾದಲ್ಲಿ ಎಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಎಲ್ಲರಿಗೂ ಗೊತ್ತಿದೆ ಏನಂತಂದ್ರೆ, ಒಂದೇ ಇವರು ನಡೆಸಿರುವಂತಹ ಈ ಕರ್ನಾಟಕ ಪ್ರವಾಸ ಇದೆಯಲ್ಲ, ಸೊ ಆ ಕರ್ನಾಟಕ ಪ್ರವಾಸವನ್ನು ನೋಡ್ಬಿಟ್ರೆ ಸೊ ನನಗೆ ಆಶ್ಚರ್ಯ ಆಗ್ತದೆ. ಬಹುಶಃ ಇದು ಇತಿಹಾಸದಲ್ಲಿ ದಾಖಲಾಗಬೇಕು. ಏನಂತಂದ್ರೆ, ಕೇಳುವವರು ಈಡೇರಿಸುವವರು ಇಬ್ಬರೂ ಕೂಡ ಒಂದು ಮಾಧ್ಯಮ ರಂಗವನ್ನ ಬಲಿಷ್ಠವಾಗಿ ಕಟ್ಟಬೇಕು ಅಂತ ಮನಸ್ಸು ಮಾಡಿ ಕೂತ್ಕೊಳ್ತಾರಲ್ಲ, ಸುತ್ತುತ್ತಾರಲ್ಲ ಕರ್ನಾಟಕವನ್ನ, ಅದು ತುಂಬಾ ದೊಡ್ಡದು ಅಂತ ನಾನು ಅನ್ಕೊಳ್ತೇನೆ. ಸೊ ನನಗೆ ಆಗ್ಲೇ ಹೇಳ್ದಾಗೆ ಒಂದೇ ದೇಹ ಆದರೆ ಎರಡು ತಲೆ. ಅಂದರೆ ಉದಾಹರಣೆ ನಾನು ಏನ್ ಕೊಡ್ತೀನಿ ಅಂತ ನಿಮಗೆ ಗೊತ್ತು, ಅವರು ಗಂಡ ಬೇರುಂಡ. ಸೊ ಹಾಗಾಗಿ ಗಂಡ ಬೇರುಂಡದ ತರದಲ್ಲೇನೆ ನೀವು ಅವ್ರನ್ನೂ ಮಾತಾಡಿಸಿ ಇವ್ರನ್ನೂ ಮಾತಾಡಿಸಿ, ಮತ್ತೆ ಅವರ ವ್ಯಕ್ತಿತ್ವವನ್ನು ಚೆಕ್ ಮಾಡಿ ಇವರ ವ್ಯಕ್ತಿತ್ವವನ್ನು ಚೆಕ್ ಮಾಡಿ, ಮತ್ತೆ ಯಾವಾಗಲೂ ಕೂಡ see they are at one phone call both are available. ಮತ್ತೆ ಅಷ್ಟೇ ಅಲ್ಲ, ಅವ್ರು ಪಾಪ ಚೆನ್ನಾಗಿ ಹೇಳಿದ್ರು, ಇವತ್ತು ಶೂಸ್ ಹಾಕೊಂಬಂದಿದ್ದಾರೆ ಅಂತ ಹೇಳಿ. ಸೊ ನಾನು ಕೂಡ ಶಿವಾನಂದ ಅವ್ರನ್ನ ನೋಡ್ತಾನೆ ಇದ್ದೀನಿ. ಸೊ ಆ ರೀತಿಯಲ್ಲಿ ಅಂದ್ರೆ ನನಗಿಬ್ಬರಲ್ಲೂ ಕೂಡ ತುಂಬಾ ಆಶ್ಚರ್ಯ ಆಗೋದೇನಂತಂದ್ರೆ, ಯಾಕೆಂದ್ರೆ ನಮಗಂತೂ ಅದು ದೊಡ್ಡ ನಿಧಿ ಬಿಡಿ, ತಾಳ್ಮೆ ಅನ್ನೋದು ನಮಗೆ ಇಲ್ಲವೇ ಇಲ್ಲ. ಪತ್ರಕರ್ತರಿಗಂತೂ ತಾಳ್ಮೆ ಸಾಧ್ಯವೇ ಇಲ್ಲ. ಅಗ್ರೆಸಿವ್ ಆಗಿರುವಂತವ್ರು ಇವರಿಬ್ರು ಇರುವಂತಹ ತಾಳ್ಮೆ ನೋಡಿದ್ರೆ ಆ ಸಹನೆ ಎಲ್ಲಿಂದ ಬಂತು ಅನ್ನೋದರ ಪಾಸ್ವರ್ಡ್ ಅನ್ನ ಇವತ್ತು ನೀವಿಬ್ರು ಭಾಷಣ ಮಾಡುವಾಗ ಕೊಟ್ಟು ಹೋಗ್ಬೇಕು. ಇಲ್ಲ, ಯಾಕೆ ಅಂತಂದ್ರೆ 4 ಜನ ಮೀಟಿಂಗ್ ಮಾಡಿದ್ರೆ 6 ಗಲಾಟೆಗಳು, 28 ಅಜೆಂಡಾಗಳು ಸೆಟ್ ಆಗ್ಬಿಡ್ತವೆ. ಅಂಥದ್ರಲ್ಲಿ ಎಲ್ಲಾರನ್ನೂ ಸಂಭಾಳಿಸ್ಕೊಂಡು ಮಲ್ಟಿ ಟಾಸ್ಕಿಂಗ್ ಮಾಡಿಕೊಂಡು ಕುಟುಂಬವನ್ನು ನೋಡ್ತಾ ಕೆಲಸದ ಒತ್ತಡವನ್ನು ನೋಡ್ತಾ ನೀವಿಬ್ಬರೂ ಕೂಡ ತೋರಿಸ್ತಾ ಇರುವ ಈ ಪತ್ರಿಕೋದ್ಯಮದ ಕಾಳಜಿ ಇದೆಯಲ್ಲ, ಅದು ನನಗೆ ತುಂಬಾ ತುಂಬಾ ಖುಷಿ ಆಗ್ತದೆ. ಪ್ರಭಾಕರ್ ಅವರು.
ಹಾಗೆಯೇ.